Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇವತ್ತೊಂದು ಸಂತಸ ಸುದ್ದಿ ನಿಮ್ಮ ಮುಂದೆ ನಾನು ತಂದಿದ್ದೀನಿ. ಸುಮಾರು ಜನ ನನಗೆ ಕ್ಯಾಂಡಲ್ ಯಾವ ಥರ ಮಾಡೋದು ಮೇಡಮ್, ಅದ್ರ ಬಗ್ಗೆ ನನಗೆ ಫೋನ್ ನಂಬರ್ ಕೊಡಿ, ಮತ್ತು ಅದ್ರದ್ದು ಬಿಸ್ನೆಸ್ ಯಾವ ಥರ ಅಂತ ನಾನು ಕೇಳ್ತಾ ಇದ್ರಿ. ಹೌದು, ನಾನು ಅವ್ರಿಗೆ ಫೋನ್ ಮಾಡಿ ಕೇಳಾಯಿತು. ಅವರು ಜನವರಿಯಿಂದ ಸ್ಟಾರ್ಟ್ ಮಾಡ್ತಾರಂತೆ. ಜನವರಿಯಿಂದ ಮೇಡಮ್ ನಾವು ಸ್ಟಾರ್ಟ್ ಮಾಡ್ತೀವಿ, ಆಗ ನೀವು ನಮ್ಮ ಫೋನ್ ನಂಬರ್ಗಳನ್ನು ನಿಮ್ಮ ಸ್ಕ್ರೀನ್ ಮೇಲೆ ಹಾಕಿ, ಈಗ ಬೇಡ ಅಂತ ಹೇಳಿದ್ದಾರೆ ನನಗೆ. ಅದಕ್ಕೋಸ್ಕರನೇ ನಾನು ನಿಮಗೆ ನಾನು ಅವ್ರ ಫೋನ್ ನಂಬರ್ಗಳನ್ನು ಕೊಟ್ಟಿಲ್ಲ. ನೋಡೋಣ, ಜನವರಿಯಿಂದ ಸ್ಟಾರ್ಟ್ ಮಾಡ್ತಾರಂತೆ. ನಾನು ಹೇಳಿದೆ ಈ ಥರ ನಮ್ಮ ಯೂಟ್ಯೂಬ್ ವ್ಯೂವರ್ಸ್ಗಳೆಲ್ಲ ತುಂಬ ಜನ ಕೇಳ್ತಾ ಇದ್ದಾರೆ ಕ್ಯಾಂಡಲ್ ಯಾವ ಥರ ಮಾಡೋದು ಅಂತ. ಅವ್ರು ಹೇಳಿದ್ದಾರೆ ಅವ್ರಿಗೆ ತುಂಬ ವೇಕೆನ್ಸಿ ಬಂದು ಜನವರಿಯಿಂದ ಆರ್ಡ್ರು ಇನ್ನೂ ಜಾಸ್ತಿ ಹಿಡಿತಾರಂತೆ. ಈಗ ಏನಕ್ಕೆ ಅವರು ಬೇಡ ಅಂತ ಹೇಳ್ತಾ ಇದ್ದಾರೆ ಅಂದರೆ, ಈಗ ಲಿಮಿಟೆಡ್ ಆಗಿ ಆರ್ಡ್ರ್ ಹಿಡ್ದಿದ್ದಾರೆ. ಈಗ ಬಂದು ಕಂಪನಿಗಳಿಗೆ ಮತ್ತು ದೊಡ್ಡ ದೊಡ್ಡ ಚರ್ಚ್ಗಳಿಗೆ ಆ ಥರ ಈಗ ಬಂದು ಲಿಮಿಟಾಗಿ ಆರ್ಡರ್ ಹಿಡ್ದಿದ್ದಾರಂತೆ. ಜನವರಿಯಿಂದ ಸ್ಟಾರ್ಟ್ ಮಾಡ್ತೀವಿ, ಇಲ್ಲ ಅಂದರೆ ಡಿಸೆಂಬರ್ಗೆ ಹೇಳ್ತೀನಿ ಮೇಡಮ್, ಡಿಸೆಂಬರ್ ಒಂದನೇ ತಾರೀಕಿಂದ ನಾನು ಹೇಳ್ತೀನಿ. ಯಾಕೆ ಅಂದರೆ ಅವರು ನಿಮಗೆ ಟ್ರೈನಿಂಗ್ ಕೊಡಬೇಕಾಗುತ್ತೆ ಅಲ್ವಾ. ಅವ್ರೇನು ಹೇಳ್ತಾ ಇದ್ದಾರೆ ಅಂದರೆ ಹದಿನೈದು ದಿವಸದೊಳಗಡೆ ಕಲಿಬೋದು, ಆ ಥರ ನಾವು ಅವ್ರನ್ನ ತಯಾರಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಅಪಾಯಿಂಟ್ಮೆಂಟ್ ಬಂದು ಒಂದೊಂದು ಒಂದೊಂದು ದಿವಸ ಇರೋದಿಲ್ಲ, ನಿಮಗೆ ಮೂರು ಗಂಟೆಯಿಂದ ಐದು ಗಂಟೆವರೆಗೂ ಇರುತ್ತೆ ಅಂದರೆ ಹೇಳ್ಕೊಡೋದಕ್ಕೆ. ಯಾಕಂದರೆ ಅವರು ತುಂಬ ಬ್ಯುಸಿ ಇರ್ತಾರೆ, ಅದಕ್ಕೋಸ್ಕರನೇ ಮೂರು ಗಂಟೆಯಿಂದ ಐದು ಗಂಟೆ ಒಳಗಡೆ ನಿಮಗೆ ಅವರು ಹೇಳ್ಕೊಡ್ತಾರೆ. ಅವ್ರು ಬಂದು ನಾನು ಅಲ್ಲಿಗೂ ಹೇಳಿದ್ದೀನಿ, ಸ್ವಲ್ಪ ಆದಷ್ಟು ಬೇಗ ನೋಡಿ, ತುಂಬ ಲಾಂಗ್ ಆಗೋಯ್ತು ಟೈಮು, ನಾನು ಯೂಟ್ಯೂಬಲ್ಲಿ ಹಾಕ್ಬಿಟ್ಟಿದ್ದೀನಿ ಅಂತ ಹೇಳಿದೆ. ಅವರು ಸರಿ ಮೇಡಮ್ you don't worry, ನಾನು ಹೇಳ್ತೀನಿ ಅಂತ ಹೇಳಿದ್ದಾರೆ. ಕನ್ಫರ್ಮಾಗಿ ಹೇಳ್ತಾರೆ. ಅವ್ರಿಗೆ ಸುಮಾರು ಒಂದು ನೂರ ಐವತ್ತು ಜನ ಬೇಕಂತೆ. ನನ್ನ ಕಡೆಯಿಂದ ಒಂದು ನೂರ ಐವತ್ತು ಜನ ವ್ಯೂವರ್ಸ್ ಹೋದರೆ ನನಗೂ ಸಂತೋಷನೇ. ನೂರ ಐವತ್ತು ಜನ ಬೇಕು ಅಂತ ಹೇಳ್ತಾ ಇದ್ದಾರೆ. ಸರಿ ನೋಡೋಣ ಅಲ್ವಾ, ಯಾವುದೋ ಒಂದು ಖುಷಿಯ ವಿಷಯ ಅಂತಲೇ ಹೇಳ್ತೀನಿ. ನನಗೂ ಒಂದು ಸಂತೋಷ ಆಯಿತು. ಎಲ್ಲ ಹೇಳಿ ಅವ್ರ ಹತ್ರ ಎಲ್ಲ ಮಾತಾಡಿ ಡಿಸ್ಕಸ್ ಮಾಡಿದೆ. ಈಗ ಬಂದು ಅವ್ರಿಗೆ ನಿಮಗೆ ನಾನು ಡಿಸೆಂಬರ್ಗೆ ಸ್ಟಾರ್ಟ್ ಮಾಡ್ತೀನಿ ಇರಿ ಫ್ರೆಂಡ್ಸ್, ಇನ್ನೊಂದ್ಸರಿ ಕೇಳ್ಕೊಳ್ತೀನಿ. ಡಿಸೆಂಬರ್ ಒಂದನೇ ತಾರೀಕು ಹಾಕೋದ ಅಂತ ಕೇಳ್ತೀನಿ. ಹ್ಞೂ ಅಂತ ಹೇಳಿದ್ರೆ ಡಿಸೆಂಬರ್ ಒಂದನೇ ತಾರೀಕು ಬಂದು ನಾನು ಅವರ ಫೋನ್ ನಂಬರನ್ನು ನನ್ನ ಯೂಟ್ಯೂಬ್ ಸ್ಕ್ರೀನ್ ಮೇಲೆ ನಾನು ಹಾಕ್ತೀನಿ. ನನಗೂ ಸಂತೋಷನೇ, ನೀವು ಮನಿ ಸೇವಿಂಗ್ ಮಾಡಬೇಕು ಅಂತ ನನಗೂ ಆಸೆನೇ. ಅದಕ್ಕೋಸ್ಕರ ನಾನು ಪ್ರತಿ ಸರಿ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಇನ್ನೊಂದು ಗುಡ್ ನ್ಯೂಸ್ ಏನು ಅಂದರೆ, ಒಂದು ವ್ಯೂವರ್ಸ್ ಅನ್ನೋದಕ್ಕಿಂತ ನನಗೆ ಗೊತ್ತಿರೋರು ಅಂತಲೇ ಹೇಳ್ಬೋದು. ಇಲ್ಲಿಂದ ನಮ್ಮ ಮನೆ ಹತ್ರದಿಂದ ಒಂದು ಒಂದು ಕಿಲೋಮೀಟ್ರ್ ಒಳಗಡೆನೆ ಜೀವನಹಳ್ಳಿ ಅಂತ ಇದೆ. ಅಲ್ಲಿ ಆಲ್ಮೋಸ್ಟ್ ಅಲ್ಲೇ ಅವ್ರು ಬಂದು ಮನಿ ಸೇವಿಂಗ್ ಮಾಡಿ, ನಾನು ಸುಮಾರು ಒಂದು ಒಂದೂವರೆ ವರ್ಷದಿಂದನೇ ನನ್ನ ವೀಡಿಯೋಸ್ ನೋಡ್ತಾ ಇದ್ದಾರೆ ಅವರು. ಮನಿ ಸೇವಿಂಗ್ ಮಾಡಿ ಈಗ ಬಂದು ಸೈಟ್ ಖರೀದಿ ಮಾಡಿದ್ದಾರೆ. ಸುಮ್ ತುಂಬ ಖುಷಿ ಪಡ್ತಾರೆ ಅವರು ನನ್ನ ನೋಡಿ. ಇವತ್ತು ಅವರ ಅವ್ರು ಪಟ್ಟ ಸಂತೋಷಕ್ಕೆ ಒಂದು ಇತಿಮಿತಿನೇ ಇಲ್ಲ, ಅಷ್ಟೊಂದು ಸಂತೋಷ ಪಟ್ಟರು. ಮೇಡಮ್ ನಾವು ದುಡ್ಡು ಬರ್ತಾ ಇತ್ತು ಝೊಮ್ಯಾಟೊದಲ್ಲಿ, ಸ್ವಿಗ್ಗಿಯಲ್ಲಿ, ಮತ್ತು ಇನ್ನು ಏನೇನೋ ಆರ್ಡ್ರ್ ಮಾಡಿ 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 ನಾವು ಸುಮ್ಮನೆ ಮನೆಗೆ ಅಡುಗೆ ಮಾಡೋಕ್ಕೆ ಸೋಮಾರಿತನ ಪಟ್ಕೊಂಡು ಸುಮ್ಮನೆ ದುಡ್ಡನ್ನು ಸಾವಿರ ರೂಪಾಯಿ, ಒಂದೂವರೆ ಸಾವಿರ ಆ ಥರ ಖರ್ಚು ಮಾಡ್ತಾಯಿದ್ವಿ. ಸಿಂಪಲ್ಲಾಗಿ ಯಾವ ಥರ ಜೀವನ ರನ್ ಮಾಡೋದು ಅನ್ನೋದ್ರ ಬಗ್ಗೆ ನನಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ. ಆದರೆ ನಮಗೆ ಬರ್ತಾ ಇತ್ತು, ಬಟ್ ಹಣ ಹಣ ಉಳಿತಾಯ ಮಾಡೋ ಅಂತಹ ಐಡಿಯಾ ನನಗಿರಲಿಲ್ಲ. ನೀವು ನೀವು ಈ ಥರ ಮನಿ ಸೇವಿಂಗ್ ಬಗ್ಗೆ ನೀವು ಹೇಳೋದ್ರಿಂದ ನಾನು ತುಂಬಾ ಕಲ್ತ್ಕೊಂಡಿದ್ದೀನಿ ಅಂತೇಳಿ ತುಂಬಾ ಖುಷಿಪಟ್ಟು ಈಗ ಸೈಟ್ ತಗೊಂಡಿದ್ದಾರೆ. ಎಷ್ಟು ಸೈಟ್ ಬಂದು ತರ್ಟಿ ಬೈ ಫಾರ್ಟಿ. ಹಾಂ, ಪರವಾಗಿಲ್ಲ, ಹಾಫ್ ಸೈಟ್ ಹಾಫ್ ಸೈಟು ನನಗೆ ಸಂತೋಷ ಆಯಿತು. ಯಾವ ಥರ ತಗೊಂಡ್ರೆ, ಒಂದೂವರೆ ವರ್ಷದಿಂದ ಮನಿ ಸೇವಿಂಗ್ ಮಾಡ್ತಾ ಇದ್ದಾರಂತೆ. ಈಗ ಹತ್ತತ್ರ ಅವರು ಸುಮಾರು ಇವಾಗ ಬಂದು ಹತ್ತತ್ರ ಏಳುವರೆ ಲಕ್ಷ ಕಟ್ಟಿದಾರಂತೆ. ಮತ್ತೆ ಮತ್ತೆ ಇ ಎಮ್ ಐ ಹಾಕ್ಕೊಂಡಿದ್ದಾರಂತೆ. ಬ್ಯಾಂಕಲ್ಲಿ ಲೋನ್ ಕಟ್ಕೊಂಡು ಬರ್ತಾ ಇದ್ದೀವಿ ಅಂತ ಹೇಳಿದ್ರು. ಚಿಕ್ಕಣವನ್ನ ಕಲ್ತ್ಕೊಂಡು ನಾವು ಈ ಥರ ಒಂದು ಸೈಟ್ ತಗೊಳ್ತೀವಿ ಅಂದರೆ ತುಂಬಾನೇ ಸಂತೋಷ ಆಯಿತು ಅಂತೇಳಿ ತುಂಬ ಖುಷಿ ಪಟ್ಟಿದ್ದಾರೆ. ನಾನು ಅದು ಹೇಳಿದ್ದೀನಿ, ನೀವು ಆದಷ್ಟು ಬೇಗ ಸೈಟ್ ಸಾಲ ತೀರಿಸ್ಬಿಟ್ಟು ನೀವು ಸ್ವಂತ ಮನೆ ಕಟ್ಟಬೇಕು. ಅದನ್ನು ನನ್ನ ಪ್ಲಾನಿಂದಾನೇ ನೀವು ಕಟ್ಟಬೇಕು. ನನ್ನ ವೀಡಿಯೋಸ್ ನೋಡ್ತಾ ಇರಿ, ನಾನು ಇನ್ನೂ ಇನ್ನೂ ಹೆಚ್ಚೆಚ್ಚಾದ ಪ್ಲಾನ್ಗಳನ್ನು ಹಾಕ್ತೀನಿ, ನೀವು ನೋಡ್ತಾ ಇರಿ ಫ್ರೆಂಡ್ಸ್. ಇಷ್ಟರಲ್ಲೇ ನಮ್ಮನೆಯ ಗೃಹ ಪ್ರವೇಶ ನಿಮಗೆ ನನ್ನ ವಿಡಿಯೋದಲ್ಲಿ ಬರುತ್ತೆ. ನಾನು ಮನಿ ಸೇವಿಂಗ್ ಮಾಡಿ ಏನು ಮನೆ ತಗೊಂಡಿದ್ದೀನಿ, ಎಷ್ಟು ದೊಡ್ಡ ಮನೆ ತಗೊಂಡಿದ್ದೀನಿ ಅಂತ ಖಂಡಿತ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಆಲ್ಮೋಸ್ಟ್ ಮುಗಿತಾ ಇದೆ, ಇನ್ನೇನು ಇದಾಗಬೇಕಷ್ಟೇ, ರಿಜಿಸ್ಟರ್ ಆಗಬೇಕು. ಅದಕ್ಕೋಸ್ಕರ ಸ್ವಲ್ಪ, ಯಾಕಂದರೆ ಈಗ ಬಂದು ಹದಿನಾಲ್ಕು ಹದಿನೈದುವರೆಗೂ ನಮಗೆ ಆಷಾಢ ಮಾಸ, ಅದಾದಮೇಲೆ ನಾವು ರಿಜಿಸ್ಟ್ರೇಷನ್ ಇಟ್ಕೊಳ್ಳೋಕ್ಕಾಗೋದು. ಅದಕ್ಕೋಸ್ಕರ ಸ್ವಲ್ಪ ನಾನು ಹಂಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಮ್ಮ ಮನೆ ಗೃಹ ಪ್ರವೇಶ ಇದು ಫುಲ್ ವಿಡಿಯೋ ನಿಮಗೆ ಬರುತ್ತೆ. ನಾನು ಏನು ಮಾಡ್ತೀನೋ ಅದನ್ನೇ ನಾನು ಪ್ರತಿ ಸರಿ ವಿಡಿಯೋದಲ್ಲಿ ನನ್ನ ವ್ಯೂವರ್ಸ್ಗಳಿಗೆ ಹೇಳ್ಕೊಳ್ತಾ ಇರ್ತೀನಿ ಮತ್ತೆ ಹಂಚ್ತಾ ಇರ್ತೀನಿ ಅಷ್ಟೇ. ಸ್ವಲ್ಪ ಜನ ಬ್ಯಾಡ್ ಕಮೆಂಟ್ಸು ಕಳಿಸ್ತಾ ಇರ್ತಾರೆ, ಏನು ಮೇಡಮ್ ನೀವು ಯಾಕೆ ಮೇಡಮ್ ಹಿಂಗಿದ್ದೀರಾ, ನೀವು ಸೈಕೋನಾ ಅಂತ ಕೇಳ್ತಾರೆ. ನಾನು ಯಾಕೆ ಫ್ರೆಂಡ್ ಸೈಕೋ? ಮನಿ ಸೇವಿಂಗ್ ಮಾಡಿ ಮಾಡೋಕ್ಕಾದ್ರೇನು, ದೇವ್ರ ಜ್ಞಾನ ಕೊಟ್ರೇನು, ಸೇವಿಂಗ್ ಮಾಡೋಕ್ಕಾಗ್ದಿದ್ದವರೇ ಸೈಕೋ. ನಾನು ಸೈಕೋ ಅಲ್ಲ, ಆಗಕ್ಕೆ ಚಾನ್ಸೇ ಇಲ್ಲ ಆ ಥರ ಹೇಳ್ತಾ ಇರ್ತಾರೆ. But I don't care. ಆಮೇಲೆ ಅವರವರೇ ಅವ್ರಿಗೆ ಒಬ್ರು ಹಂಗೆ, ಅವ್ರ ಹೆಸರು ನನಗೇನಿಲ್ಲ ಹೇಳ್ತೀನಿ, ಧನುಷ್ ಅಂತ. ಅವ್ರು ಬಂದು ನನಗೆ ಕಮೆಂಟ್ಸ್ ಕಳಿಸಿದ್ರು. ಬಟ್ ಅವರೇ ನನ್ನ ವಿಡಿಯೋಸ್ ನೋಡಿ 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 ಮನಿ ಸೇವಿಂಗ್ ಮಾಡಿ ಬ್ಯಾಡ್ ಕಮೆಂಟ್ಸ್ ಕಳಿಸ್ದವ್ರೆ ವಿಡಿಯೋನ ನೋಡಿ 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 ಮತ್ತೆ ಅವರೇ ಮನಿ ಸೇವಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಬಟ್ ಅವ್ರು ಆಮೇಲೆ ಅವರೇ ಬಂದು ಸಾರಿ ಕೇಳ್ಕೊಂಡು ನನ್ನ ಫೋನ್ ನಂಬರೆಲ್ಲ ಕೇಳಿದ್ರು. ಮೇಡಮ್ ನಾವು ಡೈರೆಕ್ಟಾಗಿ ಬಂದು ನಿಮ್ಮನ್ನ ಸಾರಿ ಕೇಳಬೇಕು ಅಂತ ತುಂಬಾ ಕೇಳ್ಕೊಂಡ್ರು. ಬಟ್ ಇರ್ಲಿ ಬಿಡಿ ಬಿಡಿ ಅಂತೇಳಿ, ನಿಮ್ಮ ತಪ್ಪಿನ ಅರಿವು ನಿಮ್ಗೆ ಅರ್ಥ ಆಯ್ತಲ್ಲ ಅಷ್ಟೇ ಸಾಕು ಅಂದ್ಕೊಂಡು ನಾನು ಬಿಟ್ಬಿಡ್ತೇನೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಜನಕ್ಕೆ ಗೊತ್ತಾಗೋದಿಲ್ಲ, ನಾನೇನೋ ಹೇಳ್ತೀನಿ ಅನ್ಕೊಂಡಿದ್ದಾರೆ, ಅದೆಷ್ಟು ಉದ್ಧಾರದ ಮಾತುಗಳು ಅಂತ ಅವ್ರಿಗೆ ಗೊತ್ತಾಗೋದಿಲ್ಲ. ನೀವು ಮನಿ ಸೇವಿಂಗ್ ಮಾಡಿ ಹುಷಾರಾಗಿರಿ. ಏನಿಲ್ಲ ಫ್ರೆಂಡ್ಸ್, ಅನವಶ್ಯಕ ಖರ್ಚುಗಳನ್ನು ನಾವು ಕಮ್ಮಿ ಮಾಡಿದ್ರೇನೆ ಆಟೋಮೆಟಿಕ್ ಆಗಿ ನಾವು ಸೂಪರಾಗಿ ಮನಿ ಸೇವಿಂಗ್ ಮಾಡ್ಬೋದು. ಫ್ರೆಂಡ್ಸ್, ನೀವು ನಾನು ನೋಡ್ತಾ ಇರ್ಬೋದು, ನಾನೇನು ತುಂಬ ಸಣ್ಣ ಇಲ್ಲ, ತುಂಬ ನಾ ಇವಾಗ ನಾನು ತುಂಬ ಜುಪ್ಪಣತನ ಮಾಡಿದ್ರೆ ನಾನು ಖಂಡಿತ ಸಣ್ಣಗೆ ಹೋಗ್ತೀನಿ ಅಲ್ವಾ? ನಾನು ತುಂಬ ಜುಪ್ಪಣತನ ಹೇಳ್ತಾ ಇಲ್ಲ, ತಿನ್ನಬೇಕು, ಬಟ್ ಏನು ಊಟ ಮಾಡಬೇಕು ಅದು ಮಾಡಬೇಕು, ಅನವಶ್ಯಕ ಖರ್ಚುಗಳನ್ನು ಕಮ್ಮಿ ಮಾಡಬೇಕು, ಸ್ವಲ್ಪ ಹಾರ್ಡ್ ವರ್ಕ್ ಜಾಸ್ತಿ ಮಾಡಬೇಕು. ಹಣ ಸಂಪಾದನೆ ಒಂದೇ ದಾರಿಯಲ್ಲಿ ಅಲ್ಲ, ಒಂದು ಮೂರು ವಿಧ ನಾಲ್ಕು ವಿಧ ದಾರಿಯಲ್ಲಿ ನಾವು ಹಣದ ಸಂಪಾದನೆಯನ್ನು ನಾವು ಪ್ರಾಕ್ಟೀಸ್ ಮಾಡ್ಕೋಬೇಕು. ಅದರಲ್ಲಿ ಒಂದು ವಿಧದಲ್ಲಿ ನಾವು ಮಾಡ್ತಕ್ಕಂತಹ ಸಂಪಾದನೆ ಮನೆ ಮನೆ ಫ್ಯಾಮಿಲಿಗೆ ಮನೆಗೆ ಎಲ್ಲ ಹೋದ್ರೇನೆ ಇನ್ನು ಮೂರು ವಿಧದಲ್ಲಿ ನಮಗೆ ಹಣ ಉಳಿತಾಯ ಆಗುತ್ತೆ. ಆ ದಾರಿಗಳನ್ನ ನಿಮಗೆ ಒನ್ ಬೈ ಒನ್ ಆಗಿ ನಾನೇ ನಿಮಗೆ ತೋರಿಸ್ಕೊಡ್ತೀನಿ. ಓಕೆನಾ ಫ್ರೆಂಡ್ಸ್? ಸ್ವಲ್ಪ ಟೈಮ್ ಕೊಡಿ, ನಿಮಗೆ ಒನ್ ಬೈ ಒನ್ ಆಗಿ ಒಳ್ಳೊಳ್ಳೆ ದಾರಿಗಳನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸುಮಾರು ಮನೇಲಿರ್ತಕ್ಕಂಥ ಹೌಸ್ ವೈಫ್ಗಳು ನೀವು ರವೆ ಉಂಡೆ ಮಾಡ್ಬೋದು, ಕೋಡ್ಬಳೆ ಮಾಡ್ಬೋದು, ಚಕ್ಲಿ ಮಾಡ್ಬೋದು, ಮತ್ತೆ ಕಜ್ಜಾಯ ಮಾಡ್ಬೋದು. ಇವೆಲ್ಲ ಮಾಡಿ ನೀವು ಅಂಗಡಿಗಳಿಗೂ ಹಾಕ್ಬೋದು. ಏನು ಹವಾಮಾನ ಖಂಡಿತ ಅಲ್ಲ. ಈ ಥರ ಕೂಡ ನೀವು ಮಾಡ್ಬೋದು. ಇದ್ರಲ್ಲಿ ಕೂಡ ಒಳ್ಳೆ ಸಂಪಾದನೆ. ಮತ್ತೆ ಹೋಮ್ ಮೇಡ್ ಅಡುಗೆಗಳು, ಮತ್ತೆ ಮನೇಲೇ ಬಿರಿಯಾನಿಗಳು ಮಾಡೋದು, ಆ ಥರ ಬಿರಿಯಾನಿಗಳು ಮಾಡೋದು. ಮತ್ತೆ ನಿಮ್ಮ ಏನು ಹೇಳೋದು ಅಂದರೆ ನಿಮ್ಮ ನಿಮ್ಮದು ಫೋನ್ ನಂಬರ್ಗಳನ್ನು ಈ ಥರ ಮನೆಯಲ್ಲೇ ಒಳ್ಳೊಳ್ಳೆ ಅಡುಗೆಗಳು ನಾವು ತಯಾರಿಸ್ತೀವಿ ಅಂತ ಹೇಳ್ಬಿಟ್ಟು ನೀವೇ ಒಂದು ಒಂದು ಕ್ಲೀನಾಗಿ ಚೆನ್ನಾಗಿ ಪಾಂಪ್ಲೆಟ್ ಅಂತ ಬರುತ್ತಲ್ವ, ಅದನ್ನ ಅಂಟಿಸ್ಬಿಡ್ಬೇಕು. ನೀವು ನೀವು ಗೋಡೆ ಗೋಡೆಗಳು ಅಂಟಿಸ್ಬೇಕು. ಇಲ್ಲ ನಿಮ್ಗೆ ಗೊತ್ತಿರೋರಿಗೆ ನೀವು ಸುಮಾರು ಜನಕ್ಕೆ ನೀವು ಹೇಳ್ಕೊಂಡು ಬನ್ನಿ. ನೀವು ಅದರಲ್ಲೂ ಕೂಡ ನೀವು ಮನೆಯಲ್ಲೇ ಬಿರಿಯಾನಿಗಳು ಮಾಡಿ ಮತ್ತೆ ಸಪ್ಲೈ ಮಾಡೋದು, ಪಾರ್ಸಲ್ ಮಾಡಿ ಕಟ್ಟಿಕ್ಕೋದು, ಇಷ್ಟು ಅಮೌಂಟ್ ಅಂತ ಹೇಳೋದು, ನೀವು ಆ ಥರ ಕೂಡ ಮಾಡ್ಬೋದು. ಫ್ರೆಂಡ್ಸ್, ಬದುಕೋದಿಕ್ಕೆ ನಾನಾ ದಾರಿಗಳುಂಟು, ಅದನ್ನ ನಾವೇ ಕಂಡುಹಿಡಿಬೇಕು. ನಮಗೆ ಗೊತ್ತಿಲ್ಲದೆ ನಮ್ಮ ಕಣ್ಣ ಮುಂದೆ, ನಿಜ ಎಲ್ಲ ನಮ್ಮ ಕಣ್ಣ ಮುಂದೆ ಕೋಟ್ಯಾಂತರ ರೂಪಾಯಿಗಳು ಚೆಲ್ಲಲ್ಪಟ್ಟಿದೆ. ಅದನ್ನ ನಾವೇ ಕಂಡಿಡಿದು ಎತ್ಕೋಬೇಕು. ಕಂಡಿಡಿಯೋದೇನಿಲ್ಲ, ನಿಮ್ಮ ಜ್ಞಾನದ ಕಣ್ಣನ್ನು ಓಪನ್ ಮಾಡಿದ್ರೆ ನಿಮ್ಮ ಕೈಗೆ ಆಟೋಮೆಟಿಕ್ಕಾಗಿ ಸಿಕ್ಬಿಡುತ್ತೆ. ಇದೇ ನನ್ನ ಒಂದು ಉಪಾಯ ಅಂತ ಕೂಡ ಹೇಳ್ತೀನಿ, ನಾನು ಮಾಡೋದೇ ನಿಮಗೂ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಸೂಪರಾಗಿ ಮನಿ ಸೇವಿಂಗ್ ಯಾವ ಥರ ಮಾಡೋದು, ಅದ್ರಿಂದ ಮತ್ತೆ ಆ ಮನಿ ಸೇವಿಂಗ್ ಮಾಡೋದು ಯಾವ್ಯಾವ ವಿಧಾನದಿಂದ ಮಾಡೋದು ಅಂತ ನಾನು ನಿಮಗೆ ಗುಡ್ ಟಿಪ್ಸ್ಗಳನ್ನು ಹೇಳ್ತೀನಿ. ನೀವು ಅದನ್ನು ಫಾಲೋ ಮಾಡಿ. ದುಡ್ಡು ಅನ್ನೋದು ತುಂಬ ಇಂಪಾರ್ಟೆಂಟು. ದುಡ್ಡಿಲ್ಲ ಅಂದರೆ ಯಾರು ಮರ್ಯಾದೆ ಕೊಡೋದಿಲ್ಲ, ಯಾರು ಬೆಲೆ ಕೊಡೋದಿಲ್ಲ. ಅದಕ್ಕಿರ್ತಕ್ಕಂಥ ವ್ಯಾಲ್ಯೂ ಮನುಷ್ಯರಿಗೆ ಖಂಡಿತ ಜನ ಕೊಡೋದಿಲ್ಲ. Ninety nine point nine percent ಜಾಸ್ತಿ ಜನ ದುಡ್ಡಕ್ಕೆ ಬೆಲೆ ಕೊಡ್ತಾರೆ, ಆಮೇಲೆ ಮನುಷ್ಯರನ್ನ ನೋಡಿ ನಗೀತಾರೆ ಅಲ್ವಾ? ನೀವು ಅದು ನಿಮಗೆ ಗೊತ್ತಾಗಿರುತ್ತೆ, ನಾನು ಹೇಳೋದೇ ಬೇಕಾಗಿರಲಿಲ್ಲ. ನೀವು ತುಂಬ ರಿಯಲೈಸಿಂಗ್ ಆಗಿರ್ತೀರ. ನೀವು ಸಂಪಾದಿಸೋದನ್ನು ಗಳಿಸೋದನ್ನು ಉಳಿಸಿ ಬೆಳೀರಿ. ನೀವು ಹಣ ಸಂಪಾದಿಸ ಸಂಪಾದಿಸ ನಿಮ್ಮ ಮಕ್ಕಳು ತಪ್ಪು ದಾರಿಗೆ ಹೋಗೋದಿಲ್ಲ.
ಸೀರಿಯಸ್ ಆಗಿ ಹೆಂಗೆ ಮೇಡಮ್, ಸುಮಾರು ಜನ ಮಕ್ಕಳು ಚೆನ್ನಾಗಿ ದುಡ್ಡು ಕಾಸು ಸಂಪಾದಿಸಿದ್ರೇ ತಪ್ಪು ದಾರಿಗೆ ಹೋಗ್ತಾರೆ ಅಂತ ನೀವು ನನ್ನ ಕೇಳ್ಬೋದು. ಇಲ್ಲ ಫ್ರೆಂಡ್ಸ್, ನಮ್ಮ ಅಮ್ಮ ಅಪ್ಪ ತುಂಬ ಕಷ್ಟಪಟ್ಟು ನಮಗೋಸ್ಕರ ಸಂಪಾದಿಸ್ತಾ ಇದ್ದಾರೆ. ನೀವು ಅವ್ರಿಗೆ ಹೇಳ್ತಾ ಇರಬೇಕು, ನಾವು ನಿಮಗೋಸ್ಕರ ಕಷ್ಟಪಟ್ಟು ಸಂಪಾದಿಸ್ತಾ ಇದ್ದೀವಿ, ನೀವು ತಪ್ಪು ದಾರಿಗೆ ಹೋಗ್ಬಾರ್ದು ನೋಡಿ ಅಂತ ನಿಮ್ಮ ಕಷ್ಟಗಳನ್ನ ಮಕ್ಕಳಿಗೆ ಹೇಳಿ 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 ಬೆಳೆಸಿದಾಗ ಮಕ್ಕಳು ಕೂಡ ಸೂಪರಾಗಿ ಆಗೋಗ್ತಾರೆ. ಅದಕ್ಕೆ ನಮ್ಮ ಮನೇಲೂ ನಾನು ಉದಾಹರಣೆನ ಹೇಳ್ತಾ ಇರ್ತೀನಿ. ನಮ್ಮ ಕಷ್ಟಗಳನ್ನ ಮಕ್ಕಳಿಗೆ ಹೇಳಿ ಹೇಳಿ ಬೆಳೆಸೋದ್ರಲ್ಲಿ ಮಕ್ಕಳು ಸೂಪರಾಗಿ ಚೆನ್ನಾಗಿ ಒಳ್ಳೆ ದಾರಿಗೆ ಬರ್ತಾರೆ, ಅವರು ಹುಷಾರಾಗ್ತಾರೆ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಇನ್ನೊಂದು ಒಳ್ಳೆ ಕೆಲಸ ಮತ್ತು ಮನಿ ಸೇವಿಂಗ್ ಜೊತೆಗೆ ಬರ್ತೀನಿ. See you next video. Bye.